ಆದ್ಮೇಲೆ ಕೂಡಲ ಸಂಗಮದಲ್ಲಿ ನಾನು ಇವತ್ತೊಂದು ಗೌಡ್ರು ಮನೆಗೆ ಕರ್ಕೊಂಡು ಬಂದಿದ್ದೀನಿ ಬ್ರಿಟಿಷ್ ಕಾಲದಲ್ಲಿ ಅದರ ಹಿಂದಿನ ಕಾಲದಲ್ಲಿ ಅವರ ಆಳ್ವಿಕೆ ಹೇಗಿತ್ತು ಅನ್ನೋದನ್ನ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು ಇಟ್ಕೊಂಡಿರೋದೆ ಇವಾಗ ಗೌಡ್ರು ಮನೆ ಮುಂದೆ ಇದು ಕೂಡಲ ಸಂಗಮ ಗ್ರಾಮದಲ್ಲಿ ಇವಾಗ್ಲೂ ಇದೆ ನಮ್ಮ ಜೊತೆ ಇಲ್ಲಿ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡೋದಕ್ಕೆ ಇಲ್ಲಿನ ಹಿರಿಯರಾದಂಥ ಅದ್ರ ಜೊತೆಗೆ ಇಲ್ಲೇ ಸ್ಥಳೀಯರಾದಂಥ ಮತ್ತೆ ಹಿರಿಯ ವ್ಯಕ್ತಿಗಳು ಅದಂತ ನಮಗೆ ಜಿ ಜಿ ಪಾಟೀಲ್ ಸರ್ ಸಿಗ್ತಾರೆ ಅವ್ರ ಜೊತೆ ಈ ಕಂಪ್ಲೀಟ್ ಆಗಿ ಗೌಡ್ರು ಮನೆಯ ಟೂರ್ ಮಾಡ್ತೀನಿ ನಿಮ್ ತಿಳಿದಿರಂಗೆ ಇವಾಗ ಎಲ್ಲ ಮನೆತನಗಳು ಕೂಡ ನಶಿಸಿ ಹೋಗ್ತಾ ಇದೆ ಕಾಲಾನಂತರ ಆಗಿರ್ಬೋದು ಮತ್ತೆ ನಗರೀಕರಣದಿಂದ ಆಗಿರ್ಬೋದು ಆಧುನೀಕರಣದಿಂದ ಆಗಿರ್ಬೋದು ಹಳ್ಳಿ ಬಿಟ್ಟು ಸಿಟಿಗೆ ಹೋಗ್ತಾ ಇದ್ದಾರೆ ಸಿಟಿಗೆ ಹೋದ್ರೆ ಮತ್ತೆ ಹಳ್ಳಿಗೆ ಬರಕ್ ಸಾಧ್ಯ ಆಗೋಲ್ಲ ಹಾಗಾಗಿ ಇಂಥ ಮನೆಗಳು ಹಾಗೆ ನೋಡ್ಲಿಕ್ಕೆ ಎಷ್ಟು ಸಿಗುತ್ತೆ ಅಷ್ಟು ನೋಡ್ಕೊಂಡು ಹೋಗ್ಬೋದು ಮತ್ತೆ ಇನ್ನೊಂದು ಹತ್ತ ಹದ್ನೈದು ವರ್ಷ ಬಂದು ಮತ್ತೆ ನೋಡ್ತೀವಿ ಅಂತ ಹೇಳಿದಾಗ ಮಳೆ ಗಾಳಿಗೆ ಮತ್ತೊಂದಕ್ಕೋ ಅಥವಾ ಏನೋ ಒಂದು ಮತ್ತೆ ಮಾಡರ್ನ್ ಮನೆ ಕಟ್ಟೋದಕ್ಕೋ ಎಲ್ಲ ನಾಶ ಆಗ ಹೋಗ್ತಾ ಇದೆ ಹಾಗೆ ಇರುವಂತದನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಉಡಿಸ್ಕೊಳೋ ಪ್ರಯತ್ನ ಹಲವಾರು ಮನೆತನಗಳು ಮಾಡ್ತಾ ಇದ್ದಾರೆ ಅದರಲ್ಲಿ ದೇಸಾಯಿ ಮನೆತನ ಗೌಡ್ರು ಮನೆತನ ದೊಡ್ಡ ದೊಡ್ಡ ಹಿರಿಯ ಮನೆತನಗಳು ಯಾವೆಲ್ಲ ಇದ್ದು ಅವೆಲ್ಲ ಉಡಿಸ್ಕೊಳೋ ಪ್ರಯತ್ನ ಮಾಡ್ತಾ ಇದ್ರೆ ನೋಡೋಣ ಇಲ್ಲಿ ಯಾರಿದ್ದಾರೆ ಕೂಡಲ ಸಂಗಮ ಗೌಡ್ರು ಮನೆಯಲ್ಲಿ ಏನ್ ಹೇಳ್ತಾರೆ ಬನ್ನಿ ನಮಸ್ಕಾರ ಪಾಟೀಲ್ ಅವರು ಹೇಗಿದ್ದೀರಾ ಇದು ಇಲ್ಲಿ ಬಂದಾಗ ನಾ ಕೂಡ ಸಂಗಮ ಬಂದಾಗ ಎಲ್ರು ಹೇಳ್ತಾ ಇದ್ರು ಒಂದು ವಾಡೆ ಇದೆ ಒಂದು ಗೌಡ್ರು ಮನೆ ಇದೆ ಅಂತ ಹೇಳಿ ನಾವು ಕೂಡಲ ಸಂಗಮ ಊರೊಳಗಡೆ ಬಂದಾಗ ಅದ್ಭುತವಾದಂತ ಮನೆಗಳಿದೆ ಹಳೆ ಕಾಲದ್ದು ಇವಾಗ ಕಾಲದ್ದು ಇಲ್ಲಿ ಅನೇಕ ಕಾಲ ಮನೆಗಳನ್ನ ನೋಡ್ತೀವಿ ಏನು ಈ ಮನೆಗಳ ಹಿನ್ನೆಲೆ ಏನು ಗೌಡ್ರ ಮನೆ ಹಿನ್ನೆಲೆ ಏನು ಬ್ರಿಟಿಷರ ಕಾಲಕ್ಕೆ ಸುಮಾರು ಎರಡ್ ವರ್ಷ ಮೇಲ್ಪಟ್ಟ ತಯಾರು ಮಾಡಿದ್ವಿ ಇದಕ್ಕಿಂತ ಪೂರ್ವದಲ್ಲಿ ಆ ಮನೆ ಆ ಕಡೆ ಹಳೆ ಮನೆ ಅಲ್ಲಿ ನಾವು ಇರ್ತೀವಿ ಇದು ನಮ್ ದೊಡ್ಡಪ್ಪ ಅಂದ್ರೆ ಅಂಕಲ್ ನಮ್ಮ ತಂದಿ ಅಣ್ಣ ಅವ್ರಿಗೆ ಬಂದದ್ದು ಅಷ್ಟೇ ಹಂಚಿಕೊಂಡರೆ ಇದು ಚಾವಡಿ ಅಂದ್ರೆ ಕಚೇರಿ ಅವಾಗ ಮೂರ್ ದಿನ ಶಿಕ್ಷಾ ಅಧಿಕಾರಿ ಇರ್ತೀವ್ರಿಗೆ ಓಕೆ ಸುಪ್ರೀಂ ಕೋರ್ಟ್ ತರ ನ್ಯಾಯಾಧೀಶ ಇಲ್ಲಿ ಹದಿನಾರು ಹಳ್ಳಿ ಇದಕ್ಕೆ ಚೌಧರಿ ಅಂತ ಹೆಸರು ಬಂದದ ಹದಿನಾರು ಹಳ್ಳಿ ಮೇಲೆ ಇವ್ರು ಗೌಡ್ಕಿ ಮಾಡ್ತಾ ಹಳ್ಳಿ ಏನ್ರಿ ಇತ್ತು ಅವ್ರಿಗೆ ಸನದಿತ್ತು ನಮ್ಮವರು ಕಳೆದ ಒಂದು ಫೋಟೋ ಕೊಟ್ಟಿದ್ದರು ಬ್ರಿಟಿಷರು ಮೂರು ದಿನ ಶಿಕ್ಷೆ ಕೊಡುವಂಥದ್ದು ಅದಿತ್ತು ಈ ತೀರ್ಕೊಂಡು ಹೋಗ್ಬಿಟ್ಟ ಪಿ ಆರ್ ಪಾಟೀಲ್ ಅವ್ಗೆ ಗಂಡು ಮಕ್ಕಳಿಲ್ಲ ಮೂರು ಮಂದಿ ಹೆಣ್ಮಕ್ಳು ಮೂರು ಮಂದು ಎಜುಕೇಟೆಡ್ ಕರ್ನಾಟಕ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಡೀನ್ ಆಗಿ ರಿಟೈರ್ಡ್ ಆಗಿ ಅವ್ರು ಧಾರವಾಡದಾಗ ಇರ್ತಾರೆ ಏನ್ರಿ ಅವ್ರ ಮಕ್ಕಳು ಡಾಕ್ಟರು ಅದು ಹಿಂಗೆಲ್ಲ ಇದ್ದು ಅವರು ಧಾರಾಡಾಗಿರ್ತಾರೆ ಇನ್ನೊಬ್ಬಕಿ ಅವರು ಸಾಫ್ಟ್ವೇರ್ ಇಂಜಿನಿಯರು ಆಗಿ ಅವ್ರದ್ದೊಂದು ದೊಡ್ಡ ಕಂಪ್ನಿ ಮಾಡಿಕೊಂಡು ಬೆಂಗಳೂರಾಗ ಒಬ್ಬಿರ್ತಾರೆ ಒಬ್ಬರು ಇನ್ನೊಬ್ಬರು ಅಸ್ಟೆಂಟಿ ಇದ್ದರು ಅವರು ಮನೆ ಮನೆ ತೀರ್ಕೊಂಡ್ರು ಅವರು ಈಗ ಅವ್ರ ಮಗ ಅನುಕಂಪಾದ ಮೇಲೆ ಬಂದು ಹಿಂಗಾಗಿ ಯಾರೂ ಈ ಇರೋದಿಲ್ಲ ಒಂದು ಪ್ರಸಂಗಕ್ಕೆ ಬರ್ತಾರೆ ಜಾತ್ರೆ ಅಂತ ಬರ್ತದೆ ಕಾರ್ತಿಕೋತ್ಸವ ಅಂತ ಬರ್ತದೆ ಆವಾಗ ಬರ್ತಾರೆ ಸ್ವಚ್ಛತೆ ಮಾಡ್ತಾರೆ ಹೋಗಿಬಿಡ್ತಾರೆ ಈ ಯಾರಿಲ್ಲ ಅವು ಏನ್ ಬರ್ತಾರ ಜಾತ್ರಿ ಉತ್ಸವ ಇದ್ದಾಗ ಬರ್ತಾರ ಒಂದ್ ದಿವ್ಸ ಎರಡ್ ದಿವ್ಸ ಇರ್ತಾರ ಮತ್ತೆ ಹೋಗ್ಬಿಡ್ತಾರ ಅವ್ರ ಮಕ್ಳು ಎಲ್ಲಾರು ಎಜುಕೇಟೆಡ್ ಆದ್ರೆ ಅಲ್ಲೇ ಸೆಟ್ಲ್ ಆಗ್ಬಿಡ್ರು ಗೌಡ್ರ ಮನೆತನ ಫಸ್ಟ್ ಆರಂಭ ಆಗಿದ್ ಯಾರ ಹೆಸರಿಂದ ಅವಾಗ ಗೌಡ್ರು ಹೆಸರು ಏನಾಗಿತ್ತು ಮುಂಚೆ ಬ್ರಿಟಿಷ್ ಗಿರಿಮಲ್ಲಪ್ಪ ಗೌಡ ಗಂಗಪ್ಪ ಗೌಡ ಗಂಗಪ್ಪ ಗೌಡ ಅಂತ ಅವರಿಂದ ಇಲ್ಲಿ ಗೌಡ್ರು ಆಳ್ವಿಕೆ ಆರಂಭವಾಯ್ತು ಅವ್ರಿಗೆ ನಾಲ್ಕು ಮಂದಿ ಮಕ್ಕಳು ಗಂಗಪ್ಪ ಗೌಡ ಮೂಲ ಪುರುಷ ಅವಾಗ ನಾಲ್ಕು ಮಂದಿ ಮಕ್ಕಳು ನಾಲ್ಕು ಮಂದಿಗೂ ಆಸ್ತಿ ಪಾಸ್ತಿ ಮಾಡಿ ಬೇರೆ ಬೇರೆ ಹಂಚಿ ಬಿಟ್ರು ಎಷ್ಟಿತ್ತು ಅವಾಗ ಗೌಡ್ರು ಆಸ್ತಿ ಅವಾಗ ನೋಡ್ರಿ ಅರವತ್ತು ಕೂರಿ ಒಂದೂರ ಅರವತ್ತು ಕುರಿ ಅದಕ್ಕಿಂತ ಮೊದ್ಲಾಗ ಹೆಚ್ಚಿತ್ತು ಇವರು ಒಂದು ಬಾಂಬೆದಾಗ ಸಟ್ಟ ವ್ಯಾಪಾರ ಮಾಡ್ತಿದ್ರಂತ ಅಡತಿ ಅಂಗಡಿ ಅಂತ ಕಮಿಷನ್ ಏಜೆಂಟ್ಸ್ ಏನ್ರಿ ಅದ್ರ ಲಾಸ್ ಆದ್ರಿ ಇವ್ರು ಹತ್ತಿ ಕಾಟನ್ ಗೊತ್ತಾಯ್ತು ಹಾಂ ಲಾಸ್ ಆದದಕ್ಕೆ ಜಮೀನುಗಳೆಲ್ಲ ಮಾರಾಟ ಮಾಡಿ ಕುಡದ್ ಕೊಟ್ಟ ಅವ ಪ್ರಾಮಾಣಿಕತ್ವಾದ ಮಂದಿ ಇದ್ದಲ್ಲ ಯಾರಿಗೇನು ಮಾಡುದು ಮುಗಿದು ಇಷ್ಟು ಒಂದು ನೂರ ಅರವತ್ತು ಕೂರಿಗೆ ಉಳಿದ್ವು ಎಲ್ಲರಿಗೆ ಕೊಡ ಕೊಟ್ಟು ಅದ್ರಾಗ ನಾಲ್ಕು ಮಂದಿ ಮಕ್ಕಳು ಗಂಗಪ್ಪಗೌಡ್ರಿಗೆ ನಾಲ್ಕು ಮಂದಿ ನಲ್ವತ್ತು ನಲ್ವತ್ತು ಕೂರಿಗೆ ಹಂಚಿದ್ರು ಒಂದು ಕೂರಿಗೆ ಅಂದ್ರೆ ಎಷ್ಟು ಎಕರೆ ನಾಲ್ಕು ಎಕರೆ ಓಕೆ ಎಷ್ಟು ವರ್ಷದಾಳೆ ಇದು ಎರಡುನೂರು ಇನ್ನೂ ರಶ್ದ್ ಹಳೆ ಇದ್ದಾವೆ ಮನೆ ನೋಡೋಣ ಆಗದ್ರೆ ಮನೇನ ಇದು ಗಚ್ಚಿನ ಇದು ಅದ ನೋಡ್ರಿ ಇಲ್ಲಿ ಗಚ್ಚು ಅಂತ ಮಾಡ್ತಾರೆ ಸಿಮೆಂಟ್ ಇದಿದ್ದಿಲ್ಲ ಸುಣ್ಣ ಲವ್ಳು ಸರ ಎಲ್ಲ ಹಾಕಿ ಎತ್ತಿಲೆ ಹಿಂಗೆ ತಿರುಗಿಸೋದು ಅವು ಇಲ್ಲೇನೆ ಅದನ್ನು ತಯಾರು ಮಾಡ್ತಾರೆ ಇಲ್ಲಿ ಇಲ್ಲಿ ಇದ ನೋಡ್ರ ಅದ್ರ ಮ ಈ ಆಮೇಲೆ ಇಲ್ಲೇ ಇಬ್ಬರು ಅವು ಗುಂಡ್ಗಲ್ಲೆಲ್ಲೇ ಅದಾವೆ ಇಲ್ಲಿಬ್ರು ಇಲ್ಲಿ ಇಬ್ಬರು ಅರಿಯೋದೇವು ಅರಿಯೋದು ಓ ಓಕೆ ಅದ ನೋಡ್ರಿ ಇಲ್ಲಿ ಕೈಯಲ್ಲೇ ಅವಾಗ ಸಿಮೆಂಟ್ ತಯಾರು ಮಾಡ್ತಾ ಇದ್ದೀವಿ ಕಾಲಿಲ್ಲೇ ಹೆಂಗ್ ಒತ್ತದು ಆ ಕಡೆ ಒಬ್ರು ಕಡೆ ಕುಂತು ಹಾ ಇಲ್ಲಿ ಇಬ್ರು ಮಾಡ್ತಿದ್ರು ಇದು ಜಗ ಎಲ್ಲ ಅವ್ರದೇ ಈಗ ಎಷ್ಟು ಎಕರೆ ಬರುತ್ತೆ ಇದು ಗೌಡ್ರ ಮನೆ ಇದು ಎಕರೆ ಹೆಂಗ ಹೇಳ್ಬೇಕು ಅಂದಾಜ್ ಒಂದ್ ಎರಡ್ ಎಕರೆನೇ ಆಗತ್ ಹಿಂದೆ ಐತಿ ಜಗ ಹಾ ಎಲ್ಲ ಹಿಂದೆ ಬೈಲದೆ ಇವ್ ಮಗ್ಗಲ್ ಮನೆಗಳು ಅವ್ರವೇ ಅಂದ್ರೆ ಗೌಡ್ರುವೇ ನಮಗೊಂದು ಅವ್ರಿಗೊಂದು ನಾವು ಹಂಚಿಕೊಂಡೆ ಆ ಮಾತು ಬೇರೆ ಹಿಂದೂ ಜಗ ಇದೆ ಬಯಲು ಜಗ ಎಷ್ಟಂತಸ್ತಿಂದು ಮನೆ ಒಂದ್ ಅಂತಸ್ತು ಇದು ನೆಲ ಮನೆ ಆಮೇಲೆ ಒಂದ್ ಅಂತಸ್ತು ಬನ್ನಿ ಮನೆ ನೋಡೋಣ ನಮ್ ಮೇಲ್ನ ಹತ್ತುದಲ್ಲ ಅವ್ರಿಗೆ ಕರ್ಕೊಂಡು ಹೋಗ್ರಿ ನಿಮ್ಗೆ ಎಷ್ಟು ವಯಸ್ಸು ಇವಾಗ ನನಗೆ ಎಂಬತ್ತೆಂಟು ಸ್ಟಾರ್ಟ್ ಏಟಿ ಏಟ್ ಅದಕ್ಕೆ ನನಗೆ ಹಾರ್ಟ್ ಆಪರೇಷನ್ ಆಗೈತೆ ಅಲ್ಲಿ ನಾರಾಯಣ ಹೃದಯ ಇಲ್ಲ ಅಲ್ಲಿ ಎಲ್ಲ ಹತ್ತುದಿಲ್ಲ ಇಲ್ಲಿ ಕೆಳಗಡೆ ನೋಡೋಣ ಬನ್ನಿ ಡೋರ್ ಲಾಕ್ ಸಿಸ್ಟಮ್ ಹೇಗಿತ್ತು ಹಾಗಾದ್ರೆ ಡೋರ್ ಲಾಕ್ ಸಿಸ್ಟಮ್ ಈಗ ಅವಾಗ ರಾಣಿ ರೂಪಾಯಿ ಇದ್ವು ರಾಣಿ ರೂಪಾಯಿ ಅಂದ್ರೆ ಗೊತ್ತಾ ಬ್ರಿಟಿಷರ್ ಬ್ರಿಟಿಷರ ಕಾಲಕ್ಕೆ ಹೂವು ದೊಡ್ಡ ಬೆಳ್ಳಿವು ಹೂ ಇದು ನೆಲಮನೆ ಐತಿ ಇಲ್ಲೇ ಹೌದಾ ಇಲ್ಲಿ ಯಾವ ಕಡೆ ಇದೆ ಇಲ್ಲಿ ಇದೆ ಇದೆ ಇಲ್ಲೇ ಹೋಗಿ ಬಾಗಲಿದೆ ಇದೆ ಬಾಗಲ್ದಾಗ ಹೇಳುದು ಡೋಣಿ ಕಲ್ಲಿನ ಡೋಣಿ ಅದ್ರಾಗ ಹಾಕ್ತಿದ್ರು ಏನ್ರಿ ಅದಕ್ಕೆ ಗಾಳಿ ಬೇಕಲ್ಲ ಬುಡುಕ್ ನೆಲಮನೆಗೆ ಇಲ್ಲಿ ಮಗ್ಗಲ್ ಕಿಡಕಿದವೇ ಗಾಳಿ ಇಲ್ಲಿ ನೋಡ್ಬಾರ ಇಲ್ಲಿ ಇದು ಕಿಟಕಿ ಅದಾವ ಇಲ್ಲಿ ಬುಡಕ್ಕೆ ನೆಲಮನೆ ಇದೆ ರೊಕ್ಕ ಹಾಕಕ್ಕದು ದುಡ್ಡು ಹಾಕಕ್ಕೆ ದುಡ್ಡು ಹಾಕಕ್ಕೆ ಹಂಗಾರೆ ಅಷ್ಟು ದುಡ್ಡಿತ್ತಾ ಹಾಂ ಮತ್ತದು ಚಲಾವಣಿ ಯಾವುದ ರಾಣಿ ರೂಪ ಇದ್ವಲ್ಲ ಹ್ಞೂ ರಾಣಿ ರೂಪ ಬೆಳ್ಳಿವು ಏನು ರೀ ಅವಾಗಿದ್ದು ಹೋಗಿ ಮಾಡಿದ್ದು ಓಕೆ ಎಷ್ಟು ಡೋರ್ ಇದೆ ಈ ಮನೆಗೆ ಎಷ್ಟು ರೂಮ್ ರೂಮ್ಗಳಿದೆ ಎಷ್ಟು ಕೋಣೆಗಳಿದೆ ಓಕೆ ಇದೆಲ್ಲ ನಾವು ಇಲ್ಲೆಲ್ಲ ನೋಡ್ತೀವಲ್ಲ ಇದು ಕುಡಿದ್ರೆ ಕಟ್ಟದ ಕಲ್ಲಿಂದು ಹಾಂ ಕಲ್ಲು

ಅವರು ಹೆಣ್ಮಕ್ಳು ಬಂದು ಹಿ ಹಿಂಡಿಕೊಳ್ಳಾಕ ಆಕಳ ಕರಿಯಾಕ ಅಲ್ಲೇ ಬಂದು ಅಲ್ಲೇ ಹೋಗೋದು ಅವರು ಮತ್ತು ದಡ್ಡಿ ಬಾಗಲ ಅಂತ ಇರ್ತಲ್ಲ ಹಿಂದೆ ಅದು ಬಾಗಲ ಹಿಂದೆ ಬೈಲಿದೆ ಇಲ್ಲಿ ಮೇವು ಹೊಟ್ಟು ಮೇವು ಅವ್ಕೆ ಹಾಕಕ್ಕೆ ಇಲ್ಲಿ ಹತ್ತಿ ಹೋಗುದಿಲ್ಲೆ ಹೋಗಿ ಅದ್ರ ಮೇಲೆ ಹಾಕುದು ದನಗಳಿಗೆ ಅಂದ್ರೆ ಒಂದು ವ್ಯವಸ್ಥಿತವಾಗಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಇದೆಲ್ಲ ಫುಲ್ ಗಚ್ಚುಗಾರ ಇದೆ ಗಚ್ಚು ಬರೋದ ಇದೆಲ್ಲ ಸಾಗ್ವಾನ್ ಇದು ಟೀ ಕೊಟ್ಟು ಓಕೆ ಇನ್ನೂರು ಅಷ್ಟಾದ್ರೆ ಹೆಂಗಿದೆ ನೋಡಿ ಟೀ ಕೊಟ್ಟು ಅವಾಗೆನ್ ಟೀಕುಡು ಕ್ವಾಲಿಟಿ ಹೆಂಗಿತ್ತು ಹಾ ಓಕೆ ಏನು ಅಂದ್ರೆ ಮಹಡಿ ಮೇಲೆ ಕಟ್ಟಿದರಲ್ಲ ಏನ ಮೇಲೆ ಮತ್ತೆ ಒಂದು ಮೇಲೆ ಮೇಲೆ ಒಂದು ಒಂದಂತಷ್ಟು 3 4 ಕೋಲ ಇದಾವೆ ಓಕೆ ಇವನು ತೋರಿಸ್ತೇನೆ ಇಲ್ಲಿ ಕಾಟನ್ ಹಾಕಕ ಬಂದು ಕೋಲಿದು ತಕ್ಕದ ಬುಡಕ ಗೋದಾಮಂತರಲ್ಲ ಇಲ್ಲಿ ಇಲ್ಲಿ ಎತ್ರ ಕಾಣಿಸ್ತಲ್ರಿ ನೋಡ್ರಿ ಆ ಎತ್ರ ಆಕಡೆ ಹೊರಗಡೆ ಎತ್ತಿನ ಗಾಡಿಯಿಂದ ತೋಂಬರಕ್ಕೆ ಹೊರಗೆ ಒಂದು ಬಾಗ್ಲ ಐತಲ್ಲ ಹ್ಮ್ ಅತ್ತಿ ಅತ್ತಿ ಹಿಡ್ತಾ ಇದ್ದಿದ್ವು ಹತ್ತಿ ಇಡ್ತಾ ಇದ್ದ ಹತ್ತಿ ಹಾಗಾದ್ರೆ ಜಾಸ್ತಿ ಬೆಳಿತಾ ಇದ್ರಿ ಇಲ್ಲಿ ಓ ಫೈನ್ ಓಕೆ ಇವಾಗ ಯಾರ್ದಾರ ಫೋಟೋ ನೋಡ್ಬೋದಾ ಅವಾಗ ಯಾರಿದ್ರು ಅಂತ ಹೇಳಿ ಇಲ್ಲೇ ಇದ್ದಾರ ನೋಡ್ರಿ ಈ ಮನೆಯವರು ರುದ್ರಗೌಡ್ರು ಇಲ್ಲ ಇರ್ತೇವೆ ನೋಡ್ರಿ ಇವರೇ ರುದ್ರಗೌಡ್ರು ರುಮಾಲಾ ಅವರೇ ಈಗ ಇತ್ತೀಚೆಗೆ ತೀರ್ಕೊಂಡವ್ರು ಇಲ್ಲೇ ಇಲ್ಲ ಇದಾರ ನೋಡ್ರಿ ಇತ್ತೀಚಿಗೆ ಇವ್ರ ಮಕ್ಕಳು ಮೂರು ಮಂದಿ ಅದಾರ ಅವರು ಬೇರೆ ಬೇರೆ ಊರ ಧಾರವಾಡ ಬೆಂಗಳೂರು ಹೀಗೆಲ್ಲಾ ಅದಾರ ಟೆನೆಂಟ್ ಆಕ್ಟ್ ಅಲ್ಲಿ ಎಷ್ಟು ಜಮೀನು ಆಯ್ತು ಇವ್ರುದು ಟೆನೆಂಟ್ ಆಕ್ಟ್ ಬಂತಲ್ಲ ಟೆನೆಂಟ್ ಆಕ್ಟ್ ಆಗಿದ್ನೇ ಇನ್ ಎಫೆಕ್ಟ್ ಆಗಲಿಲ್ಲ ಇಲ್ಲ ಇಲ್ಲ ಅಂದ್ರೆ ಕಾನೂನು ಪ್ರಕಾರ ಏನೇನೋ ಮಾಡಿಬಿಟ್ರು ಮಾಡ್ಕೊಂಡರು ನಮ್ಮ ಹೆಸರು ಮಲ್ಲಪ್ಪ ಬಸಪ್ಪ ಕಾಣಲ್ರಿ ಬನ್ನಿ ಮನೆ ನೋಡಣ ನೋಡ್ರಿ ಯಜಮಾನರು ಮನೆನಾ ಸ್ವಲ್ಪ ಹೇಳಿದ್ರು ಪಾಪ ಅವರಿಗೆ ಏನ ತಿರುಗಡಕ ಆಗಲ್ಲ ಅಂತ ಇದಾಗಿದೆ ಲಾಕ್ ಸಿಸ್ಟಮ್ ಹೇಗಿದೆ ಈ ಸಿಸ್ಟಮ್ ನೋಡ್ರಿ ಇಲ್ಲಿ

ಕೆಲಸ ಮಾಡಿ ಒಂದು ಎಂಟತ್ ಅವಾಗ ಎಲ್ಲ ದರ ಒಂದು ಹತ್ತು ಹದಿನೈದು ದನ ಇದ್ರಿ ಒಂದು ಆಕಳ ಎಮ್ಮಿ ಹದಿನೈದು ಇಪ್ಪತ್ತು ಎತ್ತುಗಳು ಹ್ಮ್ ಎಲ್ಲ ಇತ್ತು ಬನ್ನಿ ಹೋಗೋಣ ಇವಾಗ ನೀವ್ ಕತೆ ಕೇಳಿದಂಗೆ ಗೌಡ್ರ ಮನೆಯಲ್ಲಿ ಹಳೆ ಕಾಲದಲ್ಲಿ ಬ್ರಿಟಿಷರ್ ಕಾಲದಲ್ಲಿ ಎಷ್ಟು ಆಕಳಗಳಿದ್ದು ಏ ಒಂದ ಇಪ್ಪತ್ತ ಆಕಳ ಒಂದು ಇಪ್ಪತ್ತೈದು ಇದ್ರಿ ಎಮ್ಮಿ ಅಥವಾ ಎತ್ತುಗಳಿದ್ದು

ಅಂದ್ರೆ ಇವಾಗಿನ ಕಲ್ಲಿಷ್ಟು ಕ್ವಾಲಿಟಿ ಬರಲ್ಲ ಕ್ವಾಲಿಟಿ ಅಲ್ರಿ ಡಿಸೈನ್ ತೆಗಂಗಿಲ್ಲ ಯಾರು ಡಿಸೈನ್ ಮಾಡೋರೇ ಇಲ್ಲ ಅವೆಲ್ಲ ಕೈಲಿ ಮಾಡಿದ್ರೆ ಹಿಂದಕ್ಕೆ ಕಾಲದಾಗ ಹ್ಮ್ ನೋಡಿ ಇದು ಮರದ್ದೆಲ್ಲ ಫಿನಿಶಿಂಗ್ ಎಲ್ಲ ಮರದ್ದೇ ಕೊಟ್ಟಿದ್ದಾರೆ ಅಂದ್ರೆ ಮುಂಚೆಯಿಂದಲೇ ಎರಡ್ ಕಡೆ ಎಂಟ್ರಿ ಇದ್ದಿದ್ದ ಹ್ಮ್ ಎರಡು ಕಡೆ ಎಂಟ್ರಿ ಅಲ್ಲೂ ಇದೆ ಅಲ್ಲಿ ಇಲ್ಲ ಅದು ಮ್ಯಾಗ್ ಹತ್ತಕ್ ಹಂಗ ದನಕ್ ಹೋಗಕ ಗೊಡ ಹಿಂಗ್ ಹತ್ತಿವಲ್ಲ ಹಂಗೆ ಮೆಟ್ಲ ಇದಾವ ಅಲ್ಲಿ ಇದು ಒಳಗಡೆ ಫುಲ್ ಕಂಪ್ಲೀಟ್ ಒಳಗ ಬಾತ್ರೂಮ್ ಕಿಚನ್ ರೂಮ್ ಅದಾವ್ರೆ ಚವಿ ಅಂದ್ರೆ ಇಲ್ಲ ನೋಡಿ ಎಷ್ಟು ಆಜಾರ ವರಾಂಡ ಆಗಿರ್ಬೋದು ಎಷ್ಟು ದೊಡ್ಡದಿತ್ತು ಅಂತ ಹೇಳಿ ಅದಕ್ಕೇನೆ ಹೇಳ್ತಾ ಇದ್ದು ಆವಾಗಿನ ಕಾಲದಲ್ಲಿ ಇದು ಗೌಡ್ರು ಮನೆ ಅಂತ ಹೇಳಿ ಮನೇನೆ ಎಕ್ರಾನ್ ಗಟ್ಲೆ ಇರ್ತಾ ಇತ್ತು ಎಲ್ಲ ವ್ಯವಸ್ಥಿತವಾಗಿ ಮಾಡ್ತಾ ಇದ್ರು ಒಂದು ಸೈಡ್ ಆಕಳು ಕಟ್ಟೋದಕ್ಕೆ ಮತ್ತೊಂದು ಸೈಡ್ ಕುದುರೆಗಳನ್ನ ಕಟ್ಟೋದಕ್ಕೆ ಮತ್ತ್ ಯಾರಾದ್ರೂ ಹೊರ್ಗಡೆಯಿಂದ ಅವ್ರು ನೋಡ್ಲಿಕ್ಕೆ ಬರೋದಕ್ಕೆ ಬಂದ್ರೆ ಇಲ್ಲೆಲ್ಲ ಅವಾಗೆಲ್ಲ ನೆಲದಲ್ಲೇ ಕೂತ್ಕೋ ಇವಾಗೆಲ್ಲ ಟೇಬಲ್ ಸಿಸ್ಟಮ್ ಬಂದಿದೆ ಅವಾಗೆಲ್ಲಿ ನೆಲದಲ್ಲಿ ತಂಪಾಗಿ ಕುತ್ಕೊಳ್ತಾ ಇದ್ದಿದ್ದು ಮತ್ತೆ ಇಲ್ಲಿ ಡಿಸೈನ್ ಗಳ ನೋಡಿ ಮರದಿಂದ ಮಾಡಿದ್ರು ಏನ್ ಸಕ್ಕತ್ತ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇನ್ನೂರು ವರ್ಷದ ಹಳೆ ಮನೆ ಅಂತ ಅನ್ಸುತ್ತ ಅಷ್ಟು ಚೆನ್ನಾಗಿ ಡಿಸೈನ್ಗಳು ಕೊಟ್ಟಿದ್ರೆ ಅಷ್ಟು ಕ್ವಾಲಿಟಿ ಇದೆ ಮರದ್ದೆಲ್ಲ ಉಡಂದು ಮತ್ತೆ ಎಷ್ಟು ಚಂದ ಡಿಸೈನ್ ಮಾಡಿದ್ದಾರೆ ನೋಡಿ ಈ ಮನೆಯಲ್ಲಿ ಎಷ್ಟು ಜನ ಆಳ್ವಿಕೆ ಮಾಡೋದು ಏನೋ ಗೊತ್ತಿಲ್ಲ ಮತ್ತೆ ಬ್ರಿಟಿಷ್ ಕಾಲದಲ್ಲಿ ಇವರು ಪ್ರಮುಖವಾಗಿ ಗೌಡಗಿರಿ ಮಾಡ್ತಾ ಇದ್ರು ಮತ್ತೆ ಈ ಮನೆ ಇದೆಯಲ್ಲ ಕೂಡಲ ಸಂಗಮದಲ್ಲಿ ಸುತ್ತೂರಿಗೂ ಕೂಡ ಇವರ ಗೌಡ್ರಾಗಿರೋದು ಇಲ್ಲಿ ಒಂದ್ ರೀತಿಯಾಗಿ ಕೋರ್ಟ್ ಕೋರ್ಟ್ ತರ ಜಡ್ಜ್ಮೆಂಟ್ ಇಲ್ಲೇ ಆಗ್ತಾ ಇತ್ತು ಯಾರಿಗೆ ಪನಿಷ್ಮೆಂಟ್ ಆದ್ರೂ ಕೂಡ ಇಲ್ಲಿಗೆ ಬಂದು ಅವ್ರಿಗೆ ಪನಿಷ್ ಮಾಡ್ತಾ ಇದ್ದಿದ್ದು ಮತ್ತೆ ಲೆಕ್ಕಪತ್ರಗಳ ವ್ಯವಹಾರ ಆಗಿರ್ಬೋದು ಎಲ್ಲ ಇಲ್ಲೇ ನಡೀತಾ ಇದ್ದಿದ್ದು ಕೆಲವೊಂದಿನ ನಾವು ತೋರ್ಸ ಎಷ್ಟು ಆಗುತ್ತೆ ಸಾಧ್ಯ ಆಗುತ್ತೆ ಅಷ್ಟನ್ನ ತೋರ್ಸಂತ ಪ್ರಯತ್ನ ಮಾಡಿದ್ದೀನಿ ಯಾಕೆಂತ ಹೇಳಿದ್ರೆ ಈ ಮನೆಯಲ್ಲಿ ಇವಾಗ ಸದ್ಯಕ್ಕೆ ಯಾರು ಇಲ್ಲ ಹಬ್ಬ ಹುಣ್ಮೆಗಳಿಗೆ ಅಷ್ಟೇ ಬರ್ತಾರೆ ಅದ್ರ ಹೊರತುಪಡಿಸಿ ಎಲ್ಲಾ ಬೇರೆ ಬೇರೆ ಭಾಗದಲ್ಲಿ ಸೆಟ್ಲ್ ಆಗಿದ್ದಾರೆ ಕೆಲಸದವ್ರು ಅಷ್ಟೇ ಇಟ್ಟಿದ್ದಾರೆ ಪಕ್ಕದ ಮನೆಯಲ್ಲಿದ್ದಂತಹ ಅವ್ರು ಚಿಕ್ಕಪ್ಪ ದೊಡ್ಡಪ್ಪಿನ ಮನೆಯವರು ಹಿರಿಯರಾದಂತ ಅವ್ರು ಬಂದು ನಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟರು ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಇದು ನಮ್ದೆ ಅಂದ್ರೆ ಬಿಚ್ ಇದಿಷ್ಟು ರಿಪೇರಿ ಮಾಡಿ ಬೇರೆ ಕಟ್ಟಿವಿ ಸೇಮ್ ಅಲ್ತನ ಐತಲ್ಲ ಅಲ್ಲಿ ಹಾ ಇದು ಪೂರಾ ಅಯ್ಯೋ ನೋ ಎಕ್ರೆ ಗಟ್ಲೆ ಇದಿಲ್ಲ ಮತ್ತಿಗೆ ಮೇಂಟೇನ್ ಹಿಂಗೆ ಮತ್ತ್ ಇವಾಗ ಮಾಡ್ತೀವಿ ಹಿಂದಿನೂ ಐತಿ ಬೈಲೈತ ಮತ್ತ ಒಬ್ಬ ಬಾಬಾ ಬಾ ಅಲ್ಲಾ ಅಕ್ಕಿ ಒಬ್ಬ ಅಂದ್ರ ನಾಕ್ ಕಟ್ಟಿಲ್ಲ ಅಲ್ಲ ಇವಾಗ ಮೇಂಟೇನ್ ಮಾಡಿದ್ರೆ ಕಷ್ಟ ಇಲ್ಲ ನಾವ್ ಮೆಟ್ಟಿಲು ಮಾಡೋದಿಲ್ಲ ಬಿದ್ದಾಗ ಮುತ್ತ ಮಂದ ಕುಂತ ಹೋಗೋರು ನಿಮ್ಮ ಮಕ್ಳ ಏನ್ ಮಾಡ್ತಾ ಇದಾರೆ ಒಬ್ಬ ರಿಟೈರ್ಡ್ ಏಳ್ ಬಲಿ ಅದಾನ ಓ ಓಕೆ ಮತ್ತೊಬ್ಬ ವಕ್ಕಲತನ ಮಾಡಸ್ತಾನ ಹ್ಮ್

ಅವಾಗಿನ ಕಾಲ ಇದು ಪೂರ್ವ ಅದಕ್ಕಿಂತ ಓಲ್ಡ್ ಅದಕ್ಕೆ ಇನ್ನೂ ವರ್ಷ ಆಗಿದೆ ಇದಕ್ಕೆ ಎಷ್ಟು ವರ್ಷ ಆಗಿದೆ ಅದಕ್ಕಿಂತ ಬಂದ ಐವತ್ತು ವರ್ಷ ಹೆಚ್ಚು ಇಲ್ಲೆಲ್ಲ ಹಸು ಕರುಗಳನ್ನ ಕಟ್ತಾ ಇದ್ದೀವಿ ಬಯಲು ಬಯಲು ಆ ಕಡೆ ನಮ್ದೇ ನಮ್ಮದೇ ಬಯಲೈತೆ ಅದಕ್ಕೆ ಕಂಬಸಾಲಿನ ಮನೆ ಹಾ ಸುತ್ತ ಕಂಬ ಅಂದ್ರೆ ಮುಂಚೆಯಿಂದಲೂ ಇದು ಓಪನ್ ಇತ್ತ ಮೇಲೆ ಹಾ ಈಗ ಐತಲ್ಲ ಬರ್ರಿ ವಾವ್ ತುಂಬಾ ಚೆನ್ನಾಗಿ ಇಟ್ಕೊಂಡಿದಿರಲ್ಲ ಡೆಕೋರೇಟಿವ್ ಆಗಿ ಎಲ್ಲ ಇದು ಬಾತ್ರೂಮ್ ಇದು ಬಾತ್ರೂಮು ಅಲ್ಲೊಂದು ಟಾಯ್ಲೆಟ್ ಅಲ್ಲಿ ಹೊರಗಡೆನು ಟಾಯ್ಲೆಟ್ ಅದ ಬಾ ಕಮೋಡುನು ಇದೆ ಇದು ಇದು ಡೈನಿಂಗ್ ಹಾಲ್ ಈಚೆ ಕಡೆ ನೋಡಬಾತಾ ಓ ಇಸ್ ಇಸ್ ಡೈನಿಂಗ್ ಹಾಲ್ ಇದಕ್ಕೆಲ್ಲ ಸುಣ್ಣ ಬಣ್ಣ ಹೊಡೆಯಕ್ಕೆಲ್ಲ ಎಷ್ಟಾಗುತ್ತೆ ಅಂತ ನಾನು ಕೇಳ್ಬೇಕು ಇವಾಗ ನಿಮಗೆ ಅದನ್ನೆಲ್ಲ ಏನು ಹೇಳೋದು ಹೆಂಗ್ ಗೊತ್ತಾಗುತ್ತೆ ಹೆಂಗೆ ಮಾಡ್ತೀವಿ ಲೈಬ್ರರಿ ಯಾರ್ದು ನಿಮ್ದು ಅದು ಆ ಲೈಬ್ರರಿ ಲೈಬ್ರೆರಿ ನನ್ನದು ಸ್ವಂತದ್ದು ಇದು ಪೂಜಾ ಮನೆ ಪೂಜಾ ಡೇಲಿ ವೇರ್ ಟೇಕಿಂಗ್ ಪ್ರೇಯರ್ ಲಿಂಗ ಡಿಸ್ ಇಸ್ ವಾವ್ ಎಷ್ಟ್ ದೊಡ್ಡ ಪೂಜಾ ಮನೆ ಹಾ ತುಂಬಾ ದೊಡ್ಡದು ಹೌದು ನಾವ್ ಮಾಡಿಲ್ಲ ಹಿರಿಯರ್ದು ಮಾಡಿಲ್ಲ ಉಳಿಸ್ಕೊ ಬರ್ತಾ ಇದೀರಲ್ಲ ನೀವು ಅಲ್ಲ ಉಳಿಸ್ಕೊಳ್ಳೋಕೆ ಇರುತ್ತೆ ಹಳೆ ಮನೆ ಓಲ್ಡ್ ಓಲ್ಡ್ ಹೌಸ್ ಇದು ಅಡಿಗೆ ಮನೆ ಈ ಕಡೆ ಇದು ಅಡಿಗೆ ಮನೆ ಹಿರಿಯರೆ ಕಟ್ಟಿದ್ದು ಇದು ನಾವು ಅಷ್ಟೇ ಸುಮ್ಮನೆ ಇದ್ರ ಮಾಡಿ ನೋಡಿ ನಾವು ಏನು ಹೊಸದು ಏನಾರ ಮಾಡಿದ್ರೆ ಇಷ್ಟು ಕಟ್ಟಿ ಕಟ್ಟಿ ಇವರು ಸೊಸೆ ನಮಸ್ತೆ ಹಾಂ ಓಕೆ ನೀವಿಷ್ಟು ಕಟ್ಕೊಂಡಿದ್ದೀರ ಮಾಡ್ರನಾಗಿ ಹ್ಞೂ ಕಬ್ಬರ್ಗಳು ನೋಡಿ ಹೆಗ್ಗಿದೆ ಅಂತ ಇಷ್ಟು ಶೈನಿಶ್ ಇದಕ್ಕೆ ಬಣ್ಣ ಹೊಡೆದಿದ್ದೀರಾ ಸುಣ್ಣ ಸುಣ್ಣ ಅಲ್ಲ ಇದು ಡೋರ್ಗೆಲ್ಲ ಹಾಂ ಸುಣ್ಣ ಅದು ಇದು ಸ್ಟೋರ್ ಇಸ್ ಇಸ್ ಸ್ಟೋರ್ ಹೊರ ಕೋಲೆ ಹೋಗ್ತಿದ್ರೆ ಹೋಗಬಹುದು ಇದೆಲ್ಲ ಅಟ್ಟ ಗೌಡ್ರಿ ಹಾ ಆ ಬೇವು ಹಾಕಾಕ ದನಗಳು ಎತ್ತು ಆಕ್ಳ ಅವಾಗ ಎಂಟರಲ್ಲಿ ಹಸು ಕಟ್ಟಾಗ್ತಾ ಇದ್ರ ಅವಾಗ ಮನೆ ಎಂಟರಲ್ಲಿ ಆಕ್ಳುಗಳ್ನ ಕಟ್ತಾ ಇದ್ರ ಹೌದು ಮನೆ ಒಳಗಡೆನೆ ಒಳಗಡೆನೆ ಅಲ್ಲೂರ ಒಳಗಡೆನೆ ಐತಲ್ಲ ಹಂಗೆ ಎಲ್ಲಾರ್ದು ಇಡೀ ಇಂಡಿಯಾದೊಳಗು ಮನ್ಯಾಗ ಓಡಿದ್ದು ಈಗ ವಾಸನೆ ಬರ್ತಂತಾರ ಅವಾಗ ಅದೇನೂ ಇರಲಿಲ್ಲ ನೀವೇನು ಓದಿದ್ದು ನೀವು ಊರಲ್ಲೇ ಉಳ್ಕೊಂಡಿದೀರಲ್ಲ ನಾ ಸಾಲಿ ಕಲ್ತಿಲ್ಲ ಆದ್ರೆ ಮಾತಾಡ್ತೀನಿ ಇಂಗ್ಲಿಷು ಮಾತಾಡ್ತೀನಿ ಹಿಂದಿನು ಮಾತಾಡ್ತೀನಿ ಮತ್ತೆ ಎಲ್ಲ ಓದ್ತೀನಿ ಸಾಲಿ ಕಲ್ತಿಲ್ಲ ಹಂಗೆ ಎಷ್ಟು ಓದಿದ್ದೀರಾ ಹೇಳಿ ಅವಾಗ ಇಂಗ್ಲಿಷ್ ಮೀಡಿಯಂ ಇತ್ತು ಎಫ್ ಐ ಅಂತಿದ್ರು ಈ ಪಿ ಯು ಸಿ ಅಂತಾರಲ್ಲ ಅವ್ ಫಸ್ಟ್ ಇಯರ್ ಎಫ್ ಐ ಅಂತಿದ್ರು ಗದಗ್ ಹರ್ಡ್ ದಿ ನೇಮ್ ಆಫ್ ದಿ ಗದಗ್ ಸಿಟಿ ಎಸ್ ಗದಗಲ್ಲಿ ಏನು ಓದಿದ್ವಿ ಎಲ್ಲಿ ಪಿ ಯು ಸಿನ ಡಿಗ್ರಿನ ಡಿಪ್ಲೊ ಪಿ ಯು ಸಿ ನನಗೆ ಫಾದರು ಕ್ಯಾನ್ಸರ್ ಆಯ್ತು ಟಾಟಾ ಕ್ಯಾನ್ಸರ್ ಹಾಸ್ಪಿಟಲ್ ಇಂಡಿಯಾದಾಗ ಒಂದೇ ಇತ್ತು ಬಾಂಬೆ ಅಲ್ಲಿ ತೋರಿಸಿದ್ರು ಆರಾಮ ಆಗಲಿಲ್ಲ ಅವರು ಎಡಿಕ್ಟ್ ಆಗಿಬಿಟ್ಟಿದ್ರು ಕ್ಯಾನ್ಸರ್ ಆಗಿ ಹೋಗ್ಬಿಟ್ರು ಅವರು ಇನ್ ದ ಇಯರ್ ನೈನ್ಟೀನ್ ಫಿಫ್ಟಿ ಸೆವೆನ್ ಹಿಂಗಾಗಿ ನನಗೆ ಇದು ಸಮಸ್ಯೆ ಇಲ್ಲಿ ಹಾಕಿಬಿಟ್ರು ನನ್ನ ಕ್ಲಾಸ್ಮೇಟ್ಸ್ ಎಫ್ ಆರ್ ಸಿ ಎಸ್ ಇಂಗ್ಲೆಂಡ್ ಎಡಿನ್ಬೆರೋ ಗ್ಲಾಸ್ಕೋ ಒಬ್ರು ಎ ಸಿ ಒಬ್ರು ಡಿ ಸಿ ಮತ್ತೊಬ್ರು ಇನ್ಕಪ್ಟ ನನ್ನ ಗೆಳೆಯರು ಹೈ ಲೈಲ್ ಪೊಸಿಷನ್ ಆದರೂ ಅವು ಕೂಡೇ ಇದ್ವಿ ಮತ್ತು ನನಗೆ ಹಿಂಗ್ ಬಂತು ಹೌದು ಹಾಗಾಗಿ ಇಲ್ಲಿ ಬರ್ಲೇಬೇಕಿತ್ತಲ್ಲ ಮನೆ ನೋಡ್ಕೊಬೇಕಿತ್ತು ಅಲ್ಲ ಅದು ಅನಿವಾರ್ಯ ಇತ್ತು ನಾವು ಅಲ್ಲಂದೆ ಅದು ನಾವು ಸ್ವಾಮಿಗಳು ಮಾತು ಕೇಳಬೇಕು ಅಂದ್ರೆ ನಿಮ್ಗೆ ಹೊರಗಡೆ ಇರ್ಲಿಕ್ಕೆ ಇಷ್ಟ ಇತ್ತು ಗದಗ ಗದಗ ನಾವು ನೌಕರಿ ಇನ್ನೊಂದ್ ಸ್ವಲ್ಪ ಓದ್ಬೇಕು ಅನ್ನೋದಿತ್ತು ಮತ್ ನನ್ನ ಕ್ಲಾಸ್ಮೇಟ್ ಮೇಟ್ ಬೆಂಚ್ ಮೇಟ್ಸ್ ರೂಮೇಟ್ ಅಲ್ಲೇ ಗದಗದಾಗ ಆಲು ಡಾಕ್ಟರ್ ಈಗ ಅಲ್ಲೇ ಹಾಸ್ಪಿಟಲ್ ಐತಿ ನೋಡ್ರಿ ಅಲ್ಲಿ ದೊಡ್ಡ ಹಾಸ್ಪಿಟಲ್ ಐತಿ ಡಾಕ್ಟರ್ ಆಲು ಎಫ್ ಆರ್ ಸಿ ಸಿಂಗ್ ಅವ್ರ ಮಕ್ಕಳು ಎಲ್ಲಾರು ಮೂರು ಮಂದಿ ಡಾಕ್ಟರ್ ಎಲ್ಲಾರು ಡಾಕ್ಟರ್ ನಮ್ ಕೂರ್ ಕಲ್ತವ್ರ ಎಲ್ಲಾರು ಚಲೋ ಆಗ್ಯಾರ ನೀವು ಚಲೋ ಇದೀರಲ್ಲ ದೊಡ್ಡ ಮನೇಲಿ ನೆಮ್ದಿ ಜೀವನ ಹಳ್ಳಿ ಜೀವನ ಚಲೋನೇ ಇದೀನಲ್ರಿ ನಾವು ರೊಟ್ಟಿನೇ ತಿಂತೀವಿ ಅವ್ರ ಇಡ್ಲಿ ದೋಸಿ ಅಷ್ಟ ತಿಂತಾರ ಮಾಡ್ತಾರ ಇವ್ರು ಮಾಡಕ್ ಬರ್ದಲ್ಲ ಪ್ರತಿಯೊಬ್ರ ಮನೆಯಾಗು ಇಡ್ಲಿ ದೋಸೆ ಬಡ್ಡು ಜಡ್ಡು ಎಲ್ಲ ಮಾಡ್ತಾರ ಅದು ಚೆನ್ನಾಗಲ್ವಾ ನಿಮಗೆ ಇಡ್ಲಿ ದೋಸೆ ಚಡ್ಡು ಬಡ್ಡು ಅದನ್ನ ತಿಂತೀವಿ ಹಂಗೆ ನಾವು ಹೇಳ್ತೀವಿ ಫಾರ್ ಫನ್ ಸೇಕ್ ನಿಮ್ಗೆ ಬಿ ಪಿ ಶುಗರ್ ಇಲ್ಲ ಓಪನ್ ಆಡ್ಸ್ರಿ ಅದನ್ ಪ್ರಾಬ್ಲಮ್ ಆಗಿಬಿಟ್ರಿ ಓಕೆ ಬರ್ತೀವಿ ರೀ ಥ್ಯಾಂಕ್ ಯು ಪ್ರಿಯ ವೀಕ್ಷಕರೇ ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು ಕನ್ನಡದ ಕಲೆ ಸಾಹಿತ್ಯ ಸಂಸ್ಕೃತಿ ಜನಜೀವನ ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದೆಯಾ ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ನಮ್ಮೊಂದಿಗೆ ಜೊತೆಯಾಗಿ ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ ಸ್ಫೂರ್ತಿ ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ